ನಮಸ್ಕಾರ ಎಲ್ರಿಗೂ, ಮತ್ತೊಮ್ಮೆ ಸ್ವಾಗತ. ಈಗಾಗ್ಲೇ ನಾವು ಮೂರ್ ಎಪಿಸೋಡ್ ಮುಗಿಸಿದೀವಿ ಭಗವದ್ಗೀತಾದು. ಅಕಸ್ಮಾತ್ ನೋಡಿಲ್ಲ ಅಂದ್ರೆ ಖಂಡಿತವಾಗ್ಲೂ ಹೋಗಿ ಅದನ್ನೆಲ್ಲ ನೋಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡಿ ಚಾನೆಲ್ಗೆ, ಮತ್ತೆ ಇನ್ನು ಹೆಚ್ಚು ಜನಕ್ಕೆ ಶೇರ್ ಮಾಡಿ ಈ ಕನ್ನಡ ಆ, Kashaya with Kumar channel. So Bhagavad Gita series ನಡೀತಾ ಇದೆ. ಆ, ಗುರುದೇವ್ ಶ್ರೀ ಶ್ರೀ ರವಿಶಂಕರ್ ಜಿ ಅವರು ಆ ಬಹಳ ಸರಳವಾಗಿ, ಎಂತ ಜಟಿಲವಾಗಿರ್ತಕ್ಕಂತ ಜ್ಞಾನ ಅಂತ ಅನ್ಸತ್ತೆ, ಬಟ್ ಸರಳವಾಗಿ, ಎಷ್ಟು ಸರಳವಾಗಿದೆ ಅಂತ ನಮಗೆ ಗುರುಗಳು ಈ ಆ, ಪುಸ್ತಕದ ಮುಖಾಂತರ ಅರ್ಥ ಮಾಡಿಸ್ತಾ ಇದ್ದಾರೆ. ಸೊ ಅದರ ಬಗ್ಗೆ ನಾವು ಆ, ಸ್ವಲ್ಪ ಉದಾ ಉದಾಹರಣೆಗಳ ಮುಖಾಂತರ ಮತ್ತೆ ಆಧುನಿಕ ಜೀವನದಲ್ಲಿ ಆ ನಮಗೆ ಅನುಭವ ಆ, ಆಗ್ತಕ್ಕಂತ ಅದರ ಮೇಲೆ ನಿರ್ಭರವಾಗಿರ್ತಕ್ಕಂಥ ಉದಾಹರಣೆ ಮುಖಾಂತರ ನಾವು ಅರ್ಥ ಮಾಡ್ಕೋತಾ ಇದ್ವಿ. ಸೊ ಇವತ್ತಿನ ದಿನ ನಾವು ಸಾಂಖ್ಯ ಯೋಗ, ಓಕೆ, ಸಾಂಖ್ಯ ಯೋಗದ ಬಗ್ಗೆ ನೋಡೋಣ. ಎರಡನೇ ಚಾಪ್ಟರ್. ಮೊದಲನೇ ಎಪಿಸೋಡ್ ಅಲ್ಲಿ ನಾವು ಪರಿಚಯ ನೋಡಿದ್ವಿ, ಎರಡನೇ ಮತ್ತೆ ಮೂರನೇ ಚಾಪ್ಟರ್ ಅಲ್ಲಿ ನಾವು ಆ ವಿಷಾದ ಯೋಗದ ಬಗ್ಗೆ ಮಾತಾಡಿದ್ವಿ. ಇವತ್ತು ಸಾಂಖ್ಯ ಯೋಗದ ಬಗ್ಗೆ ಅರ್ಥ ಮಾಡ್ಕೊಳ್ಳೋಣ. ಆ ತುಂಬಾ ತುಂಬಾ ಇಂಟ್ರೆಸ್ಟಿಂಗ್ ಚಾಪ್ಟರ್. ಕೆಲವರು ಹೇಳ್ತಾರೆ ಇದು ಆ ಮೋಸ್ಟ್ ಇಂಪಾರ್ಟೆಂಟ್ ಚಾಪ್ಟರ್ ಅಂತ ಕೂಡ ಹೇಳ್ತಾರೆ ಭಗವದ್ಗೀತೆಯಲ್ಲಿ. ಎಲ್ಲಾ ಚಾಪ್ಟರ್ ಇಂಪಾರ್ಟೆಂಟ್, ಬಟ್ ಇದೇನಂದ್ರೆ ಒಂದು ಫೌಂಡೇಶನ್ ಕೊಡುತ್ತೆ. ಭಗವದ್ಗೀತೆ ನಿಜವಾಗ್ಲೂ ಶುರು ಆಗೋದು ಅಂತ ಹೇಳಿದ್ರೆ ಆ, ಈ ಚಾಪ್ಟರ್ ಇಂದಾನೆ. ಅದೇನಕ್ಕೆ ಅಂದ್ರೆ ಅದಕ್ಕೆ ಆ ಒಂದು ಆ ಉದಾಹರಣೆ ಕೊಟ್ಟು ನಮ್ಗೆ ಅರ್ಥ ಮಾಡ್ಕೋಬೇಕು ಅಂದ್ರೆ, ಈಗ ನೋಡಿ ಗುರುದೇವ್ ಹೇಳ್ತಾರೆ ಇದರಲ್ಲಿ ಮೂರ್ ತರ ಜನ ಇರ್ತಾರಂತೆ. ಮೊದಲನೇದಾಗಿ ನಾನು ಕಷ್ಟ ಪಡ್ತಾ ಇದ್ದೀನಿ ಅಂತ ಗೊತ್ತಾಗೋದು ಇಲ್ಲ, they not even aware that they are miserable. ಅಂದ್ರೆ ಆ ಒಂದು ಸೂಕ್ಷ್ಮಶೀಲತೆ ಇಲ್ಲ, ಇನ್ಸೆನ್ಸಿಟಿವ್. ಇವಾಗ ನಾವು ಎಷ್ಟೊಂದು ಎಕ್ಸಾಂಪಲ್ಸ್ ನೋಡ್ಬೋದು ಮಾಡರ್ನ್ ಲೈಫ್ ಅಲ್ಲಿ. ಎಲ್ರು ಎಷ್ಟೊಂದ್ ಜನ ಕುಡಿತಾರೆ, ಟಾಕ್ಸಿಕ್ ರಿಲೇಷನ್ಸ್ ರಿಲೇಶನ್ಶಿಪ್ಸ್ ಅಲ್ಲಿ ಇರ್ತಾರೆ, ಅವರ ಒಂದು ಜೀವನ ಶೈಲಿ ಆ ಬಹಳ ತಾಮಸಿಕವಾಗಿರುತ್ತೆ. ಆದ್ರೂ ಕೂಡ ಅವರು ಈ ರೀತಿ ನಾನು ಆ ಜೀವನದಲ್ಲಿ ಏನೇನ್ ಮಾಡಬಾರ್ದು ಅದನ್ನ ಮಾಡ್ತಾ ಇದ್ದೀನಿ, ಅದು ತಪ್ಪು ಅಂತದವ್ರ ತಿಳುವಳಿಕೆನೆ ಬರಲ್ಲ ಎಷ್ಟೊಂದ್ ಜನಕ್ಕೆ. ಸೊ ಇದು ಒಂದ್ ರೀತಿ ತಾಮಸಿಕವಾದ ಕ್ಯಾಟಗರಿ ಅಂತ ಹೇಳ್ಬೋದು. So they don't know that they are miserable. ಅವ್ರು ದುಃಖ ದುಃಖವಾಗಿದ್ದಾರೆ ಅಂತ ಅವ್ರಿಗೆ ಗೊತ್ತೇ ಇಲ್ಲ. ಸುಮ್ನೆ ಒಂದು ಬೂಟಾಟಿಕೆ ತರ ಜೀವನವನ್ನು ಸಂತೋಷದ ಬೂಟಾಟಿಕೆ ತರ ನಡ್ಸ್ಕೊಂಡು ಹೋಗ್ತಾ ಇರ್ತಕ್ಕಂತ ಒಂದು ಕ್ಯಾಟಗರಿ ಆಫ್ ಪೀಪಲ್. ಮತ್ತೆ ಎರಡನೇದೇನಪ್ಪ ಅಂದ್ ಒಂದ್ ರೀತಿ ರಾಜಸಿಕ ಅಂತ ಹೇಳ್ಬೋದು, ಸೆಕೆಂಡ್ ಕ್ಯಾಟಗರಿ. ಅದೇನಂದ್ರೆ ಫಸ್ಟ್ ಇನ್ಸೆನ್ಸಿಟಿವ್ ಅಂದ್ರೆ ಸೆಕೆಂಡ್ ಇನ್ಸೆನ್ಸಿಬಲ್ ಅಂತ ಹೇಳ್ಬೋದು. ಆ ಆ ಅಂದ್ರೆ ಆ ಅವ್ರ್ಗ್ ಗೊತ್ತು ಆ ನಾನ್ ದುಃಖ ನನ್ ಜೀವನದಲ್ಲಿ ದುಃಖ ಇದೆ ಅಂತ, ಆದ್ರೆ ಆ ದುಃಖವನ್ನು ಹೋಗಿಸ್ಬೇಕು ಅಂತ ಏನು ಪ್ರಯತ್ನ ಮಾಡಲ್ಲ. ಬರೀ ಅಂತ ಒಂದು ಮನುಷ್ಯನಿಂದ ಏನ್ ಬರುತ್ತೆ, ಬರೀ ಕಂಪ್ಲೇಂಟ್ಸ್ ಬರುತ್ತೆ, ಬರೀ ದೂರುಗಳು, ಅವ್ರ ಹಿಂಗೆ ಇವ್ರ ಹಿಂಗೆ, ಅವ್ರು ನನ್ಗೆ ಈ ತರ ಮಾಡ್ತಾರೆ ಆ ತರ ಮಾಡ್ತಾರೆ. ನೋಡಿರ್ಬೋದು ನೀವು ಜೀವನದಲ್ಲಿ ಕೇಳಿರ್ಬೋದು ಎಷ್ಟೊಂದ್ ಜನ ಈ ರೀತಿ ಬರೀ ಕಂಪ್ಲೇಂಟ್ ಮಾಡ್ತಾ ಇರೋದು. ಏನ್ ಮಾತಿಗ್ ಮುಂಚೆ ಕಂಪ್ಲೇನ್, ಮಾತಿಗ್ ಮುಂಚೆ ಕೃತಜ್ಞತೆ ಅಷ್ಟಿಲ್ಲ ಜೀವನದಲ್ಲಿ. ಏನ್ ಸಿಕ್ಕಿದ್ಯೋ ಅದ್ರ ಮೇಲೆ ಆ ದೃಷ್ಟಿ ಹೋಗೋದಿಲ್ಲ, ಏನ್ ಸಿಕ್ಕಿಲ್ವೋ ಅಥವಾ ಏನ್ ಸಿಗ್ತಾ ಇಲ್ವೋ ಅದ್ರ ಮೇಲೆ ದೃಷ್ಟಿ ಹೋಗ್ತಾ ಇರತ್ತೆ. ಆಮೇಲೆ ದೂರುಗಳು ಬರ್ತಾ ಇರ್ತವೆ, ಕಂಪ್ಲೇಂಟ್ಸ್. ಸೊ ಇದು ಇನ್ಸೆನ್ಸ್ ಇನ್ಸೆನ್ಸಿಟಿವ್ ಇನ್ಸೆನ್ಸಿಬಲ್ ಅಂತ ಹೇಳ್ಬೋದು. ಸೊ ಫಸ್ಟ್ ಇನ್ಸೆನ್ಸಿಟಿವ್ ಮತ್ತೆ ಇದು ಇನ್ಸೆನ್ಸಿಬಲ್. ಮತ್ತೆ ಥರ್ಡ್ ಕ್ಯಾಟಗರಿ, ಈ ಕ್ಯಾಟಗರಿ ಮೂರನೇ ಕ್ಯಾಟಗರಿ ಅರ್ಜುನ ಇವಾಗ ಬರ್ತಾ ಇರೋದು. ಏನು ಗೊತ್ತು, ದುಃಖವಾಗಿದ್ದೀನಿ, ನನ್ನ ಭಾವನೆಯಲ್ಲಿ ಏರುಪೇರಿದೆ, ನನ್ ಮನಸ್ಸಲ್ಲಿ ಗೊಂದಲ ಇದೆ, ಆದ್ರೆ ನನಗೆ ಹೆಲ್ಪ್ ಬೇಕು, ನನಗೆ ಹೆಲ್ಪ್ ಬೇಕು, ನನಗೆ ಇದಕ್ಕೇನ ಇದರಿಂದ ನಾವು ಹೊರಗ್ ಬರ್ಬೇಕು ಅಂತಕ್ಕಂತ ಆ ಒಂದು ಅನ್ವೇಷಣೆ ಇದೆ, ಆ ಒಂದು ಇಂಟ್ರೆಸ್ಟ್ ಇದೆ. ಆ ಇಂಟ್ರೆಸ್ಟ್ ಇರೋದಕ್ಕೇನೆ ಕೃಷ್ಣ ಅರ್ಜುನನಿಗೆ ಭಗವದ್ಗೀತೆ ಹೇಳೋದು ಇಲ್ಲಿಂದ ಶುರುವಾಗುತ್ತೆ. ಹ್ಮ್ ಈ ಫಸ್ಟ್ ಟೂ ಕ್ಯಾಟಗರೀಸ್ ನೋಡ್ತವಲ್ಲ, ತಾಮಸಿಕ ರಾಜಸಿಕ. ಸೊ ಇದು ಒಂದ್ ರೀತಿಯ ಸಾತ್ವಿಕ ಅಂತ ಹೇಳ್ಬೋದು. ಅಂದ್ರೆ ಇನ್ನೂ ಅಷ್ಟು ಸತ್ವದೆಡೆ ಅರ್ಜುನ ಬಂದಿಲ್ಲ, ಬಟ್ ಅಟ್ ಲೀಸ್ಟ್ ನೋಡಿ, ಏನೇ ಒಂದು ಅಹ್ ಜ್ಞಾನ ಇರ್ಬೋದು, ನಮ್ಮ ಇತಿಹಾಸದಲ್ಲಿ ಇರ್ಬೋದು, ಪುರಾಣಗಳಲ್ಲಿ ನೀವೆಲ್ಲ ಕೇಳಿರ್ಬೋದು, ಶುರುವಾಗೋದೆಲ್ಲ ಕ್ವೆಶನ್ ಇಂದಾನೆ. ಎಸ್ಪೆಷಲಿ ಪತಂಜಲಿ ಯೋಗ ಸೂತ್ರ, ಭಗವದ್ಗೀತೆ, ಅಷ್ಟವಕ್ರ ಗೀತೆ, ಎಲ್ಲ ಈ ಗೀತೆಗಳೆಲ್ಲ ಶುರುವಾಗೋದು ಪ್ರಶ್ನೆಗಳಿಂದ. ಪ್ರಶ್ನೆ ಇಲ್ಲದೆ ಇದ್ರೆ ಯಾರುನು ಆ ಜ್ಞಾನ ಕೊಡೋದಿಲ್ಲ. ಇವಾಗ್ಲೂ ಕೂಡ ನೀವು ಲಾಗಿನ್ ಆಗಿದ್ದೀರಾ ಅಂದ್ರೆ ನಿಮ್ಗೆ ಇಂಟ್ರೆಸ್ಟ್ ಇದೆ, ಅದಕ್ಕೋಸ್ಕರ ಇದ್ ನಿಮ್ಗೆ ತಲುಪ್ತಾ ಇದೆ ಅಲ್ವಾ? ಅದೇ ರೀತಿ ಇವಾಗ ಡಾಕ್ಟರ್ ಎಕ್ಸಾಂಪಲ್, ಡಾಕ್ಟರ್ ಯಾರು ನೀವು ಬೀದಿಲಿ ಜನರನ್ನ ಅಟ್ಟಿಸ್ಕೊಂಡು ಹೋಗೋದ್ ನೋಡಿದೀರಾ? ಏ ಟ್ರೀಟ್ಮೆಂಟ್ ತಗೋಬೇಕು, ಆತರ ಅಲ್ಲ, ನೀವು ಆಹಾರ ಶೈಲಿ ಸರಿ ಇಲ್ಲ, ಆಹಾರ ಕ್ರಮ ಸರಿ ಇಲ್ಲ ಅಂತ ಸರಿ ಇಲ್ಲ ಅಂತ ಯಾರು ಡಾಕ್ಟರ್ ಹಟ್ ಹಟ್ಟಿಸ್ಕೊಂಡು ಹೋಗ್ತಾರ? ಯಾರನ್ನಾದ್ರು ಯಾರನ್ನೂ ಹಟ್ಟಿಸ್ಕೊಂಡು ಹೋಗೋದಿಲ್ಲ. ಡಾಕ್ಟರ್ ಹತ್ರ ಪೇಷಂಟ್ಸ್ ಬರ್ತಾರೆ, ಆವಾಗ ಡಾಕ್ಟರ್ ಟ್ರೀಟ್ಮೆಂಟ್ ಕೊಡ್ತಾರೆ. ಅದೇ ರೀತಿ ಹೇಳ್ತಾರೆ, ಯಾರ್ಯಾರಿಗೂ ಇಂಟ್ರೆಸ್ಟ್ ಇದೆಯೋ ಅವ್ರಿಗೆ ಜ್ಞಾನವನ್ನು ಕೊಡ್ಬೇಕು. ಆ ಒಂದು ಅನ್ವೇಷಣೆ, ಆ ಒಂದು ಸೀಕಿಂಗ್, ಮುಮುಕ್ಷತ್ವ ಅಂತ ಹೇಳ್ತಾರಲ್ಲ, ಆ ಒಂದು ಸೀಕಿಂಗ್ ಎಬಿಲಿಟಿ ಇದ್ರೆ, ಆ ಕ್ಯೂರಿಯಾಸಿಟಿ ಇದ್ರೆ, ಕುತೂಹಲತೆ ಇದ್ರೆ ಅವ್ರಿಗೆ ಜ್ಞಾನ ತಲುಪುತ್ತೆ. ಸೊ ಅದೇ ರೀತಿ ಕೃಷ್ಣನು ಕೂಡ ಅರ್ಜುನನಿಗೆ ಏನು ಕೊಟ್ಟಿದ್ದು ಮೂರನೇ ಕ್ಯಾಟಗರಿಲಿದ್ದ ಏನು ಪ್ರಶ್ನೆ ಕೇಳ್ದ. ಅರ್ಜುನ ಕೃಷ್ಣನ್ಗೆ ಪ್ರಶ್ನೆ ಕೇಳ್ದ, ನನಗೆ ತಿಳಿಸು, ನನ್ಗೆ ಗೊತ್ತಾಗ್ತಿಲ್ಲ, ನನ್ಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ, ನಾನ್ ಬಲಹೀನವಾಗಿದ್ದೀನಿ ಅಂತ ಒಪ್ಕೊಂಡ. ಅದು ವೀಕ್ನೆಸ್ ಅಲ್ಲ, ಅದು ಬಲಹೀನತೆ ನಿಜವಾಗ್ಲೂ ಅಲ್ಲ, ಅದು ಒಂದ್ ರೀತಿ ಸ್ಟ್ರೆಂತ್, ಅದು ಆ ಪ್ರೋಗ್ರೆಸ್ ಹತ್ರ, ಅಂದ್ರೆ ಏನಂತ ಹೇಳ, ಪ್ರಗತಿಯತ್ತ ಒಂದು ಹೆಜ್ಜೆ, ಪಯಣದತ್ತ, ಪ್ರಗತಿಯ ಪಯಣದತ್ತ ಒಂದು ಹೆಜ್ಜೆ ಇಡ್ತಿದ್ದ ಇಡ್ತಿದ್ದಾನೆ. ಸೊ ಅದು ಅದಕ್ಕೋಸ್ಕರ ಕೃಷ್ಣ ಅರ್ಜುನನ್ಗೆ ಈ ಜ್ಞಾನ ಕೊಡೋದಕ್ಕೆ ಶುರು ಮಾಡ್ದ. ಮತ್ತೆ ಈ ಆ ನಾವು ಎಷ್ಟೊಂದ್ಸಲ ಜೀವನದಲ್ಲಿ ಅನ್ಕೋತೀವಿ, ನಾನು ಸ್ವಾವಲಂಬಿ ಆಗಿರ್ಬೇಕು, ಇಂಡಿಪೆಂಡೆಂಟ್ ಆಗಿರ್ಬೇಕು. ಅದಕ್ಕೆ ಎಷ್ಟೊಂದ್ ಜನ ಅವ್ರದೇ ನಾನ್ ನನ್ ಬಾಸ್ ಆಗಿರ್ಬೇಕಪ್ಪ, ನಾ I am my own boss ಅಂತ ನೀವು ಕೇಳಿರ್ಬೋದು. ಎಷ್ಟೊಂದ್ ಜನ ಹೇಳೋದನ್ನ, I am my own boss, ನನಗೆ ಯಾರು ಬೇಡ, I am my own boss, ಅದಕ್ಕೆ ನಾನೇ ಒಂದ್ ಕಂಪನಿ ಶುರು ಮಾಡ್ತೀನಿ ಅಂತ ಆ ಒಂದು ಕೆಚ್ಚಲ್ ಒಬ್ಬೊಬ್ರು ಶುರು ಮಾಡ್ತಾರೆ. ಇನ್ಫ್ಯಾಕ್ಟ್ ಅವ್ರಿಗೆ ರಿಯಲೈಸ್ ಆಗಲ್ಲ, ನಾನು ಕಂಪನಿ ಓನರ್ ಆದಾಗ ಇನ್ನೂ ಜಾಸ್ತಿ ಜನಕ್ಕೆ ಆನ್ಸರಬಲ್, ಕಂಪನಿ ಎಂಪ್ಲಾಯಿ ಆದಾಗ ಕಡಿಮೆ ಜನಕ್ಕೆ answerable, may be team leader ಒಬ್ರಿಗೆ. ಬಟ್ ಕಂಪನಿ ಇನ್ಚಾರ್ಜ್ ಆದಾಗ ಎಲ್ಲರ ಜವಾಬ್ದಾರಿನೂ ಅವ್ರಿಗೆ ಬೀಳುತ್ತೆ, ಎಲ್ರಿಗೂ ಒಂದ್ ರೀತಿ ಅವ್ರು ಬಾಗ್ಬೇಕಾಗತ್ತೆ. ಸೊ ರೆಸ್ಪಾನ್ಸಿಬಿಲಿಟಿ ಹೆಚ್ಚುತ್ತೆ. ಸೊ ಆ ಆ ಒಂದು ತಿಳುವಳಿಕೆ ಇಲ್ದಲೆ ನಾವು ಜಸ್ಟ್ ನನ್ ಬಾಸ್ ನಾನಾಗ್ಬೇಕು, ನಾನು ಸ್ವಾವಲಂಬಿ ಅಂತ ಒಂದು ಆ ಮೈಂಡ್ ಸೆಟ್ ಇಂದ ಏನೇ ಶುರು ಮಾಡಿದ್ರು ಅದು ಅಷ್ಟು ಸಕ್ಸಸ್ಫುಲ್ ಆಗಲ್ಲ ಅಂತ ಗುರುಗಳಿಲ್ಲಿ ಹೇಳ್ತಿದ್ದಾರೆ, ಅಥವಾ ಅದು ಅಜ್ಞಾನವಾದ ಒಂದು ದೃಷ್ಟಿಕೋನ ಅಂತ ಹೇಳ್ತಾ ಇದ್ದಾರೆ ಗುರುದೇವ್. ಸೊ ಇವಾಗ ಫಾರ್ ಎಕ್ಸಾಂಪಲ್ ನಮ್ಮ ಬಿಸ್ನೆಸ್ ಎಕ್ಸಾಂಪಲ್ ಬೇಡ, ನಮ್ಮ ಆ ವಯಸ್ಸು ನೋಡಿ, ವಯಸ್ಸಾಗ್ತಾ ಆಗ್ತಾ ಆ ವೃದ್ಧಾವಸ್ಥೆಯಲ್ಲಿ ಮತ್ತೆ ಡಿಪೆಂಡೆನ್ಸಿ ಬರುತ್ತೆ. ಹ್ಮ್ ಚಿಕ್ಕ ಮಕ್ಳಿರುವಾಗ ಯಾಗಿದ್ರು ಡಿಪೆಂಡೆನ್ಸಿ ಇದೇ ಇದೆ. ನಮ್ಗೆ ಊಟ ತಿನ್ನೋದಕ್ಕೂ ಬರ್ತಿರ್ಲಿಲ್ಲ, ಹಲ್ಲುಜ್ಜೋದಕ್ಕೂ ಬರ್ತಿರ್ಲಿಲ್ಲ, ಯಾರೋ ಕಲ್ಸ್ಕೊಡ್ಬೇಕಾಗಿತ್ತು ನಮ್ಗೆ, ತಂದೆ ತಾಯಿ ಕಲ್ಸ್ಕೊಡ್ಬೇಕಾಗಿತ್ತು. ಮ್ಯಾಥ್ಸ್ ಸಿಂಪಲ್ ಮ್ಯಾಥ್ಸ್ ಬರ್ತಾ ಇಲ್ಲ, ಟೀಚರ್ ಕಲ್ಸ್ಕೊಡ್ಬೇಕಾಗಿತ್ತು, ಎಲ್ಲದರಲ್ಲೂ ಸಪೋರ್ಟ್ ಬೇಕಾಗಿತ್ತು. ಮತ್ತೆ ಈ ಆ ಮದ್ ಮಧ್ಯ ವಯಸ್ಸಿನ ಟೈಮಲ್ಲಿ ನಮ್ಗೆ ಒಂದು ಆ ಒಂದ್ ರೀತಿಯ ಮಾಯೆ, ಅಂದ್ರೆ ಇಂಡಿಪೆಂಡೆನ್ಸ್ ಇದೆ ನನ್ಗೆ, ಸ್ವಾವಲಂಬಿ ನಾನು ಅಂತಕ್ಕಂತ ಒಂದು ಮಾಯೆ ಬರುತ್ತೆ. ಬಟ್ ನಿಜವಾಗ್ಲೂ ನೋಡಿದ್ರೆ ನಾವು ಸ್ವಾವಲಂಬಿಗಳೆಲ್ಲ, ಎಲ್ರೂ ಕೂಡ ನಾವ್ ಎಲ್ರ ಮೇಲೂ ಡಿಪೆಂಡ್ ಆಗಿದೀವಿ. ಹ್ಮ್ ಪರಾವಿಲ ಪರಾವಲಂಬಿಗಳು. ಇದನ್ನ ನಾವ್ ಅರ್ಥ ಮಾಡ್ಕೋದೇ ಇದ್ರೆ ಅವಾಗ ನಾವು ಮಾಯೆಲಿ ನಾನು ಸ್ವಾವಲಂಬಿ, ನನಗೇನು ಸಪೋರ್ಟ್ ಬೇಡ ಅಂತ ಒಂದು ಆ ಮೈಂಡ್ ಸೆಟ್ ಅಲ್ಲಿ ಕೂತಿರ್ತೀವಿ. ಸೊ ಬಿಗಿನಿಂಗ್ ಅಲ್ಲಿ ಹುಟ್ಟಿದಾಗ ಯಾಗಿದ್ರು ನಾವು ಬೇರೆಯವ್ರ ಮೇಲೆ ಡಿಪೆಂಡ್ ಆಗಿದ್ವಿ. ಮಿಡ್ಲ್ ಏಜ್ ಆಮೇಲೆ ಓಲ್ಡ್ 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 ಏಜ್ ಅಲ್ಲಿ ಮತ್ತೆ ಬೇರೆಯವ್ರ ಮೇಲೆ ಡಿಪೆಂಡ್ ಆಗ್ತೀವಿ. ಆ ನಮ್ಗೆ ಅವಾಗ್ಲೂ ಕೂಡ ಸಪೋರ್ಟ್ ಬೇಕಾಗುತ್ತೆ. ಸೊ ಹಂಗ್ ನೋಡಿದ್ರೆ life is a life life comes comes a full circle ಅಂತ ಹೇಳ್ಬೋದು. ಇವಾಗ ಇದು ಇವಾಗ ವಯಸ್ಸಾದ್ಮೇಲೆ ವಯಸ್ಸಾದ್ಮೇಲೆ ಡಿಪೆಂಡ್ ಆಗಿರೋದು ಅದು ಪ್ರಾಬ್ಲಮ್ ಅಲ್ಲ, ಅದು ಒಂದು ಫೇಸ್, ಅದೊಂದು ಜೀವನದ ಒಂದು ಅಂಶ, ಜೀವನದ ಒಂದು ಭಾಗ. ಅದು ಪ್ರಾಬ್ಲಮ್ ಅಂತ ಅನ್ಕೊಂಡ್ರೆ ಅವಾಗ ಪ್ರಾಬ್ಲಮ್, ಬಟ್ it's ಜೀವನದ ಒಂದು ಫೇಸ್ ಅಂತ ಅನ್ಕೊಂಡ್ರೆ ಅದು ಹೆಂಗೆ ಅಂದ್ರೆ ಹಾರ್ಡ್ವೇರ್ ಸಾಫ್ಟ್ವೇರ್ ಅಡ್ಜಸ್ಟ್ ಮಾಡ್ಕೊಂಡಾಗೆ. ಅಂದ್ರೆ ಇವಾಗ ನೀವ್ ಯಾವ್ದೋ ಒಂದು ಫೋನ್ ಯೂಸ್ ಮಾಡ್ತಿರ್ತೀರಾ, ಹಳೆ ಫೋನ್, ಅವಾಗ ಅವಾಗ ಸಾಫ್ಟ್ವೇರ್ ಅಪ್ಡೇಟ್ ಮಾಡಿ ಅಂತ ಬರುತ್ತೆ, ಕರೆಕ್ಟ್ ತಾನೆ? ಅಂದ್ರೆ ಆ ಒಂದು ಫೋನ್ ಏನಿದೆ ಅದು ಹಾರ್ಡ್ವೇರ್, ಮತ್ತೆ ಯಾವ್ದ್ಯಾವ್ದು ಮಾಹಿತಿಗಳೆಲ್ಲ ಬರ್ತಿದೆ ಮುಖಾಂತರ ಟೆಕ್ನಾಲಜಿ, ಅದು ಸಾಫ್ಟ್ವೇರ್. ಅದಕ್ಕೆ ಹೊಂದ್ಕೋಬೇಕು, ಅವಾಗ ಅದು ಸೆಟ್ ಆಗುತ್ತೆ, ಹಾರ್ಡ್ವೇರ್ ಸಾಫ್ಟ್ವೇರ್. ಅದೇ ರೀತಿ ವಯಸ್ಸು ಆಗ್ತಾ ಆಗ್ತಾ ಕೆಲವು ವಿಷಯಗಳು ನಾವು ಗ್ರಾಸ್ಪ್ ಮಾಡಕ್ ಆಗ್ದಲೇ ಇರ್ಬೋದು, ಯುವಕರ ತರ ಓಡಕ್ ಆಗ್ದಲೇ ಇರ್ಬೋದು. ಸೊ ನಮ್ಮ ಒಂದು ಶಕ್ತಿಯ ಮಟ್ಟಕ್ಕ ತಕ್ಕಾಗಿ ನಾವ್ ಜೀವನವನ್ನು ನಡ್ಸ್ಕೊಂಡು ಹೋದ್ರೆ ಅವಾಗ ಅದು ಪ್ರಾಬ್ಲಮ್ ಅಂತ ಅನ್ಸಲ್ಲ. ಪ್ರಾಬ್ಲಮ್ ಅಂತ ಯಾವಾಗ ಅನ್ಸುತ್ತೆ? ಓ, ನನಗ್ ಮುಂಚೆ ಹಂಗ್ ಮಾಡ್ತಿದ್ದೆ, ಅದ್ ಮಾಡಕ್ ಆಗ್ತಾ ಇಲ್ಲ. ಓ, ಯುವಕರೆಲ್ಲ ಹಿಂಗ್ ಮಾಡ್ತಾ ಇದಾರೆ, ನನ್ಗದ್ ಮಾಡಕ್ ಆಗ್ತಾ ಇಲ್ಲ. ಅವಾಗ ಹೆಂಗಾಯ್ತು ಅಂದ್ರೆ ಸಾಫ್ಟ್ವೇರ್ ಅಪ್ಡೇಟ್ ಮಾಡ್ಕೊಂಡಿಲ್ಲ, ಹಾರ್ಡ್ವೇರ್ ಬಾಡಿ ಹೇಗಿದೆ ಅದಕ್ಕೆ ತಕ್ಕಾಗಿ ಮೈಂಡುನು ಸಾಫ್ಟ್ವೇರ್ ಕೂಡ ಅಪ್ಡೇಟ್ ಆಗಿಲ್ಲ. ಸೊ ಅದನ್ನ ನಾವು ಅರ್ಥ ಮಾಡ್ಕೊಂಡ್ರೆ ಅವಾಗ ಏನಾಗುತ್ತೆ, ಒಂದ್ ರೀತಿಯ ವಿನಮ್ರತೆ ಬರುತ್ತೆ. ಅವಾಗ ನಾವು ಹೆಲ್ಪ್ ಅನ್ನು, ಬೇರೆಯವರ ಸಹಾಯವನ್ನು ಕೇಳ್ತೀವಿ. ಸೊ ಇದು ಜಸ್ಟ್ ಒಂದು ವೃದ್ಧಾವಸ್ಥೆಯ ಒಂದು ಉದಾಹರಣೆ ಕೊಟ್ಟಿದ್ದು. ಅದೇ ರೀತಿ ಕಂಪನಿ ಅದೊಂದು ಉದಾಹರಣೆ. ಸೊ ಅಂದ್ರೆ ಏನು, ನಾವು ಯಾವುದೇ ಸಂದರ್ಭದಲ್ಲಿ ಹೆಲ್ಪ್ ಅನ್ನು, ಸಹಾಯವನ್ನು ಕೇಳಿದ್ರೆ, ಎಸ್ಪೆಷಲಿ ಗುರು ಹಿರಿಯರ ಹತ್ರ, ಅದು ವೀಕ್ನೆಸ್ ಅಲ್ಲ, ಅದು ಸ್ಟ್ರೆಂತ್ ಅಂತ ಹೇಳ್ತಾ ಇದ್ದಾರೆ. ಸೊ ಅರ್ಜುನ ಇಲ್ಲಿ ಪ್ರಶ್ನೆ ಕೇಳ್ತಾನೆ. ಪ್ರಶ್ನೆ ಕೇಳಿದಕ್ಕೆ ಆ ಅವನಿಗೆ ಈ ಜ್ಞಾನ ಕೃಷ್ಣನಿಂದ ದೊರಕ್ತಾ ಇದೆ. ಓಕೆ, ಅದ್ ಹೆಂಗೆ ಅಂದ್ರೆ, ಇನ್ನೊಂದು ಉದಾಹರಣೆ ಕೊಡ್ಬೇಕಂದ್ರೆ ಕಾರ್ಪೊರೇಟ್ ಕಂಪನಿಗಳೆಲ್ಲ ಇರೋರ್ಗೆ ಅರ್ಥ ಆಗುತ್ತೆ. ಎಷ್ಟೊಂದು ಟ್ಯಾಬ್ಸ್ ಓಪನ್ ಮಾಡಿರ್ತೀರ, ಎಲ್ಲಾ ಟ್ಯಾಬ್ಸ್ ಕ್ಲೋಸ್ ಆಗ್ಬಿಡುತ್ತೆ. ಆಮೇಲೆ ಒಂದೇ ಒಂದ್ ಟ್ಯಾಬ್ ಇರುತ್ತೆ, ಆಸ್ಕ್ ಫಾರ್ ಹೆಲ್ಪ್ ಅಂತ. ಇನ್ ಎಲ್ಲಾ ಎಲ್ಲಾ ಬಾಗ್ಲು ಮುಚ್ಚೋದ್ಮೇಲೆ ಇನ್ ಒಂದೇ ಒಂದ್ ಬಾಗ್ಲು ಉಳ್ದಿದೆ, ಯಾವ್ದು? Ask for help. So ಅರ್ಜುನನ ಅವಸ್ಥೆನೂ ಇದಿತ್ತು, ಆಸ್ಕ್ ಫಾರ್ ಹೆಲ್ಪ್ ಕ್ಲಿಕ್ ಮಾಡ್ದ. ಆಮೇಲೆ ಕೃಷ್ಣಂದ ಕೃಷ್ಣನ ವೆಬ್ಸೈಟ್ ಓಪನ್ ಆಯ್ತು, ಅಲ್ಲಿ ಶುರು ಆಗುತ್ತೆ. ಸೊ ಈಗ ಕೃಷ್ಣ ಅದಕ್ಕೆ ಕೃಷ್ಣನ್ಗೆ ಹೇಳ್ತಾನೆ, ಶಿಷ್ಯಸ್ತೇಹಂ ಶಾದಿ ಮಾಂ ತ್ವಾಂ. ನಾನು ಕೃಷ್ಣ, ನಾನು ನಿನ್ನ ಶಿಷ್ಯ, ದಯವಿಟ್ಟು ನನಗೆ ಮಾರ್ಗದರ್ಶನ ನೀಡು, ನಾನಿರುವ ಪರಿಸ್ಥಿತಿಯಿಂದ ನನ್ನನ್ನು ಪಾರು ಮಾಡು ಅಂತ ಕೇಳ್ಕೊಂಡ. ಅವಾಗ್ಲೇನೆ ಕೃಷ್ಣ ಆ ಅವನ ಸ್ಟ್ರಾಟಜಿ, ಅವನ ಟೆಕ್ನಿಕ್ ಎಲ್ಲ ಯೂಸ್ ಮಾಡಿ ಅರ್ಜುನನ ಅಜ್ಞಾನದಿಂದ ಜ್ಞಾನಕ್ಕೆ ತರ್ತಾನೆ. ಯಾವ ರೀತಿ ಅಂತ ನೋಡೋಣ. ಸೊ ಮೊದಲೇದಾಗಿ ಕೃಷ್ಣ ಏನ್ ದೊಡ್ಡ ಆ ಲಾಫ್ಟಿ ವಿಸ್ಡಮ್ ಅಂತ ಹೇಳ್ತಾರಲ್ಲ, ಬಹಳ ಅಪಾರವಾದ ಜ್ಞಾನವನ್ನು ಏನು ನೀಡ್ಲಿಲ್ಲ. ಏನಕ್ಕೆ? Because ಆ ಟೈಮಲ್ಲಿ ಇದು ಹೆಂಗೆ ಅಂದ್ರೆ, ಈಗ ಎಮರ್ಜೆನ್ಸಿ ಟ್ರೀಟ್ಮೆಂಟ್ ಬೇಕು, ಎಮರ್ಜೆನ್ಸಿ ಟ್ರೀಟ್ಮೆಂಟ್ ಯಾರಿಗೋ ಬೇಕು ಅಂದಾಗ ಆ ಟೈಮಲ್ಲಿ ಅವ್ರಿಗೆ ಆ ನೋಡಪ್ಪ ಕೂತ್ಕೊಳ್ಳಿ ಹೇಳ್ತೀನಿ ಸಮಾಧಾನವಾಗಿ, <laughs> ನಿಮ್ ಲೈಫ್ ಸ್ಟೈಲ್ ಹೆಂಗಿರ್ಬೇಕು ಅಂದ್ರೆ ಅಂತ ಅಲ್ಲಿ ಕೂತ್ಕೊಂಡು ಲೈಫ್ ಸ್ಟೈಲ್ ಬಗ್ಗೆ, ಆಹಾರ ಕ್ರಮದ ಬಗ್ಗೆ, ಎಕ್ಸರ್ಸೈಸ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಮಾತಾಡಕ್ಕಾಗತ್ತಾ? ಇಲ್ಲ. ಈ ಸಾಂಖ್ಯ ಯೋಗದಲ್ಲಿ ಏನು, ಈಗ ಸ್ವಲ್ಪ ಎಮರ್ಜೆನ್ಸಿ ಸ್ಟೇಟ್, ಅರ್ಜುನನ ಭಾವನೆ ಅಸ್ತವ್ಯಸ್ತವಾಗಿದೆ, ಉದ್ವೇಗವಾಗಿದೆ, ಆ ಏರುಪೇರಾಗಿದೆ. ಅದನ್ನ ಒಂದು ಸಾಧಾರಣವಾದ ಸಾಮಾನ್ಯವಾದ ಅವಸ್ಥೆಗೆ ತರಬೇಕು. ಅದಕ್ಕೆ ಅಲ್ಲಿ ಕೂತ್ಕೊಂಡು ಜ್ಞಾನ ಮಾತಾಡಿದ್ರೆ ಏನು ಪ್ರಯೋಜನ ಇಲ್ಲ, ಅವ್ರ ತಲೆ ಒಳಗೆ ಹೋಗೋದಿಲ್ಲ ಅಂತ ಒಂದು ಮನಸ್ಥಿತಿ ಇದ್ದಾಗ. ಸೊ ಅದಕ್ಕೇನು ಕೃಷ್ಣನ್ ಸ್ಟ್ರಾಟಜಿ ಬಹಳ ಅದ್ಭುತವಾಗಿದೆ. ಸೊ ಏನ್ ಕೃಷ್ಣನ್ ಸ್ಟ್ರಾಟಜಿ, ಏನ್ ಜ್ಞಾನ ಅದೇ ಏನಿಲ್ಲ, ಆ ಫಿಲಾಸಫಿ ಅಂತ ಏನಿಲ್ಲ, ತತ್ವಶಾಸ್ತ್ರ ಏನು ಹೇಳ್ತಿಲ್ಲ, ಸೈಕಾಲಜಿ, ಹ್ಯೂಮನ್ ಸೈಕಾಲಜಿ, ಆ ಸ್ಟ್ರಾಟಜಿ ಹೆಂಗಿದ್ರೆ ಬಹಳ ಅದ್ಭುತವಾಗಿದೆ. ಫಸ್ಟ್ ಏನ್ ಮಾಡ್ತಾನೆ ಕೃಷ್ಣ, ನಾ ಹೇಳಿಲ್ವಾ ಎಮರ್ಜೆನ್ಸಿ ಇದ್ದಾಗ ಏನ್ ಮಾಡ್ಬೇಕು, ಏಡ್, ಎಮೋಷನಲ್ ಏಡ್, ಮತ್ತೆ ಆ ಒಂದ್ ರೀತಿ ಇಂಟೆಲೆಕ್ಚುಯಲ್ ಶಾಕ್, ಇದೆರಡು ಕೊಡ್ತಾನೆ. ಏನಕ್ಕೆ? ಅರ್ಜುನನ ಅಹಂ ಸ್ವಲ್ಪ ಜಾಗ್ ಜಾಗೃತವಾಗ್ಲಿ, ಪೋಕಿಂಗ್ the ego, ಈಗೋನ ಅಹಂನ ಚುಚ್ಚುತ್ತಾನೆ. ಅದಂಗೆ ಏನಕ್ಕೆ ಅಂದ್ರೆ ಅದ್ರ ಸೈನ್ಸ್ ಅರ್ಥ ಮಾಡ್ಕೋಬೇಕು ಅಂದ್ರೆ, ಈ ಸಾಂಖ್ಯ ಯೋಗದ ಸೈನ್ಸ್ ಅರ್ಥ ಮಾಡ್ಕೋಬೇಕು ಅಂದ್ರೆ ನಮ್ಮ ಆಂತರಿಕ ಸ್ತರಗಳನ್ನ ಸ್ವಲ್ಪ ಅರ್ಥ ಮಾಡ್ಕೋಬೇಕಾಗುತ್ತೆ. ಸಿಂಪಲ್ ಇದೆ ನೋಡಿ, ಬಾಡಿ ದೇಹ ಇದೆ, ಉಸಿರಿದೆ, ಓಕೆ, ಇದು ದೇಹ ಅಂತೂ ಹೇಗಿದ್ರು ಸ್ಥೂಲವಾದದ್ದು, ಉಸಿರಂತೂ ಸ್ಥೂಲನೂ ಹೌದು ಸೂಕ್ಷ್ಮನೂ ಹೌದು ಅಂತ ಹೇಳ್ಬೋದು, ಸಮ್ವೇರ್ ಇನ್ ಬಿಟ್ವೀನ್ ಮಧ್ಯದಲ್ಲಿ. ಅದಾದ್ಮೇಲೆ ಸೂಕ್ಷ್ಮವಾಗಿರ್ತಕ್ಕಂಥ ಸ್ತರಗಳು ಶುರು ಆಗುತ್ತೆ, ಮನಸ್ಸು, ಬುದ್ಧಿ, ಚಿತ್ತ, ಅಹಂ, ಆತ್ಮ, ರೈಟ್? ಈ ಐದಿದೆ. ಮನಸ್ಸು ಆ ಮನಸ್ಸಿಗಿನ್ನ ಸ್ಟ್ರಾಂಗ್. ಮನಸ್ಸಂದ್ರೆ ಏನೋ ಆ ಅರಿವು ಅಂತ ಅನ್ಕೊಳ್ಳಿ. ಮನಸ್ಸಿಲ್ಲಿದ್ರೆ, ಇವಾಗ ಮನಸ್ಸು ವರ್ತಮಾನದಲ್ಲಿದ್ರೆ ಸರಿಯಾಗಿ ಆ ಅದರ ವರ್ತನೆ ಮಾಡ್ತಾ ಇದೆ ಅಂತ. ಮನಸ್ಸು ಭೂತಕಾಲ ಭವಿಷ್ಯ ಕಾಲದಿದ್ರೆ ಪ್ರಾಬ್ಲಮ್, ಅಲ್ಲಿ ಇಲ್ಲಿ ಹೋಗ್ತಾ ಇರುತ್ತೆ ಮನಸ್ಸು. ಮನಸ್ಸು ವರ್ತಮಾನದಲ್ಲಿ ಇರ್ಬೇಕು ಅಂತಕ್ಕಂತ ಶಕ್ತಿ ಕೊಡೋದ್ ಯಾವ್ದು? ನೆಕ್ಸ್ಟ್ ಅದಕ್ಕಿನ್ನ ಶಕ್ತಿಶಾಲಿಯಾಗಿರ್ತಕ್ಕಂಥದ್ದು ಬುದ್ಧಿ. ಬುದ್ಧಿ ಹೇಳುತ್ತೆ ವರ್ತಮಾನದಲ್ಲಿರುವಂತ. ಮನಸ್ಸಾಯ್ತು, ಬುದ್ಧಿ, ಬುದ್ಧಿಗಿನ್ನ ಶಕ್ತಿ ಶಕ್ತಿಶಾಲಿಯಾಗಿರ್ತಕ್ಕಂಥದ್ದು ನೆಕ್ಸ್ಟ್ ಚಿತ್ತ, ಮೆಮರಿ. ನೀವು ಅನ್ಸ್ಬೋದು ಅದಂಗೆ ಬುದ್ಧಿಗಿನ್ನ. ಹೌದು, ಒಂದ್ ಒಂದ್ ಎಕ್ಸಾಂಪಲ್ ಕೊಡ್ಬೇಕಂದ್ರೆ, ಈಗ ಸಪೋಸ್ ನಿಮ್ಗೆ ಐಸ್ ಐಸ್ ಕ್ರೀಮ್ ಅಂದ್ರೆ ತುಂಬಾ ಇಷ್ಟ. ಸೊ ನೀವೆಲ್ಲೋ ನಡ್ಕೊಂಡು ಹೋಗ್ತಾ ಇರ್ತೀರಾ, ಆ ನಾಲ್ಕೈದ್ ದಿನ ಕಂಟಿನ್ಯೂಸ್ ಆಗಿ ಐಸ್ ಕ್ರೀಮ್ ತಿಂದೀರಾ ಅಂತ ಅನ್ಕೊಳ್ಳಿ. ಆ ಐದನೇ ದಿನ ನಡ್ಕೊಂಡು ಹೋಗ್ತಾ ಇರ್ತೀರಾ ಎಲ್ಲೋ ಪಾರ್ಕ್ ಹತ್ರನೋ, ಅಲ್ಲಿ ಒಂದು ಐಸ್ ಕ್ರೀಮ್ ಪಾರ್ಲರ್ ಸ್ಪಾಟ್ ಮಾಡ್ತೀರಾ. ನೋಡಿದ ತಕ್ಷಣ ದೇಹ ನಡೀತಾ ಇದೆ, ಉಸಿರಂತೂ ಆಡ್ತಾನೆ ಇದೆ. ಆಮೇಲೆ ಸಡನ್ ಆಗಿ ಐಸ್ ಕ್ರೀಮ್ ಸ್ಪಾಟ್ ಮಾಡ್ತೀರಾ. ವಾವ್, ಅಂದ್ರೆ ಮನಸ್ಸು ಅಲ್ಲಿ ವರ್ತಮಾನಕ್ಕೆ ಬಂತು, ಓ ಐಸ್ ಕ್ರೀಮ್ ಬೇಕು ಅಂತ ಅಲ್ಲಿ ಆಕರ್ಷಣೆ ಉಂಟಾಯ್ತು. ಆಮೇಲೆ ಬುದ್ಧಿ ಏನ್ ಹೇಳುತ್ತೆ, ಬೇಡ, ಒಳ್ಳೇದಲ್ಲ, ನಾಲ್ಕೈದ್ ಲಾಸ್ಟ್ ಫೋರ್ ಡೇಸ್ ತಿನ್ಕೊಂಡ್ ಬರ್ತಾ ಇದೀಯಾ, ಬೇಡ ಅಂತ ಹೇಳುತ್ತೆ ನಿಮ್ಗೆ ತಾನೆ. ಅದಾದ್ಮೇಲೆ ಮೆಮರಿ ಇಂಟೆಲಿಜೆನ್ಸ್ ನ ಓವರ್ಕಮ್ ಮಾಡುತ್ತೆ. ಮೆಮರಿ ಅನ್ನೋದು ಜ್ಞಾಪಕ ಶಕ್ತಿ ಅನ್ನೋದು ಏನ್ ಮಾಡುತ್ತೆ, ಅದು ಬಂದ್ಬಿಟ್ಟು ಏ ನಿನ್ನೆ ತಿಂದಿದ್ದು ಆ ಐಸ್ ಕ್ರೀಮ್ ಮೇಲೆ ಆ ಆಲ್ಮಂಡ್ ಇದಾಕ್ಬಿಟ್ಟು ಚಾಕ್ಲೇಟ್ ಕ್ರೀಮ್ ಹಾಕ್ಬಿಟ್ಟು ತಿಂದಾಗ ಎಷ್ಟ್ ಚೆನ್ನಾಗಿತ್ತು, ಕಮಾನ್ ಚೆನ್ನಾಗಿರುತ್ತೆ ಹೋಗ್ ತಿನ್ನು ಅನ್ನತ್ತೆ. ಸೊ ನಮ್ಮ ಬುದ್ಧಿಗಿನ್ನ ಮೀರ್ ಬುದ್ಧಿಯನ್ನೇ ಮೀರ್ಸ್ತಕ್ಕಂಥ ಶಕ್ತಿ ಮೆಮರಿ ಚಿತ್ತಕ್ಕಿದೆ, ಜ್ಞಾಪಕಕ್ಕೆ. ಇವಾಗ ಇದನ್ನೂ ಮೀರಿಸ್ಬೇಕು ಅಂದ್ರೆ ಇಲ್ಲಿ ಯಾವ ರೀತಿ ಅರ್ಜುನನಿಗೆ ಹೆಂಗ್ ರಿಲೇಟ್ ಮಾಡೋದು? ಬುದ್ಧಿ ಭ್ರಮೆ ಆಯ್ತು, ಓಕೆ, ಕನ್ಫ್ಯೂಷನ್ ಅಲ್ಲಿ ಇದ್ದಾನೆ. ಮತ್ತೆ ಆ ಚಿತ್ತ, ಚಿತ್ತ ಏನೋ, ಓ ನನ್ನ ನನ್ನ ರಿಲೇಟಿವ್ಸ್, ನನ್ನ ಕುಟುಂಬದವರು, ಜ್ಞಾಪ ಜ್ಞಾಪಕ ಇದ್ರೆ ತಾನೇ ಗೊತ್ತಾಗೋದು <laughs> ನನ್ನ ಕುಟುಂಬದವರು ಅಂತ, ನನ್ನ ಕುಟುಂಬದವರು. ಮತ್ತೆ ಚಿತ್ತದ ಇನ್ನೊಂದು ಸ್ವಭಾವ ಏನು? ಫೀಲಿಂಗ್ಸ್, ಭಾವನೆಗಳು. ಭಾವನೆ ಮತ್ತೆ ಚಿತ್ತ ಬಹಳ ರಿಲೇಟೆಡ್. ಆ ಭಾವನೆ, ಚಿತ್ತ ಮತ್ತೆ ಆ, ಕರ್ಮ, ವಾಸನ ಇವೆಲ್ಲ ಒಂದು ಕ್ಯಾಟಗರಿ ಕ್ಯಾಟಗರಿಗೆ ಬರುತ್ತೆ. ಅದೇ ಒಂದು ದೊಡ್ಡ ಟಾಪಿಕ್. ಬಟ್ ಇಷ್ಟ ಅರ್ಥ ಮಾಡ್ಕೊಳ್ಳಿ ನೋಡಿ. ಎಷ್ಟೊಂದ್ಸಲ ನೀವು ಒಂದ್ ಎಕ್ಸಾಂಪಲ್ ಕೊಡ್ಬೇಕಂದ್ರೆ, ಯಾವ್ದಾದ್ರು ಒಂದ್ ಒಳ್ಳೆ ಹಾಡು ಹೇಳಿದ್ರೆ, ನಿಮ್ದು ಯಾವ್ದೋ ಸೆಕೆಂಡ್ ಸ್ಟ್ಯಾಂಡರ್ಡ್, ಥರ್ಡ್ ಸ್ಟ್ಯಾಂಡರ್ಡ್ ಅಲ್ಲಿ ಯಾವ್ದೋ ಒಂದ್ ಕೇಳಿರ್ತೀರ. ಆ ಒಂದು ಆ ಹಾಡು ಹೇಳಿದ ತಕ್ಷಣ ಯಾವ್ದೋ ಒಂದು ಇವಾಗ ಅಮ್ಮ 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 ನಮ್ಮಮ್ಮ ಅಂತ ಯಾವ್ದೋ ಒಂದು ಹಳೆಯ ಹಾಡು ಹೇಳಿದ ತಕ್ಷಣ, ಓ ಏಟ್ ಸ್ಟ್ಯಾಂಡರ್ಡ್ ಅಲ್ಲಿ ಅವಾಗಿದ್ದೆ, ಸ್ಕೂಲ್ಗೆ ಹೋಗ್ತಿದ್ದೆ, ಅವಾಗ ಹ್ಮ್ ವಿವಿಧ ಭಾರತಿಲಿ ಇದು ಬರ್ತಾ ಇತ್ತು ಅಂತ ನೋಡಿ. ಭಾವನೆನು ಮತ್ತೆ ಮೆಮರಿ ಒಂದ್ ಒಂದ್ ರೀತಿ ಲಿಂಕ್ ಆಗಿದೆ. ಇದು ಒಂದ್ ರೀತಿ ನಾವು ಅರ್ಥ ಮಾಡ್ಕೋಬಹುದು ಉದಾಹರಣೆ. ಸೊ ಈಗ ಏನು ಅರ್ಜುನನಿಗೆ ಅಹ್ ಆಗಿರುವಂತ ಒಂದು ಆ ಪರಿಸ್ಥಿತಿ ಏನಪ್ಪಾ ಅಂದ್ರೆ, ಈ ಚಿತ್ತ ಅದ್ರಲ್ಲಿ ಆ ಕುಟುಂಬದವ್ರ ಜೊತೆ ನಾನು, ಪರಿವಾರ ಜೊತೆ ಅವ್ರು ನಾನು ಫೈಟ್ ಮಾಡ್ಬೇಕು, ಗೊತ್ತು ಅವ್ರು ತಪ್ಪು ಮಾಡ್ತಾ ಇದ್ದಾರೆ ಅಂತ, ಆದ್ರೂನು ಕೂಡ ಆ ಅದು ಬರ್ತಿಲ್ಲ ಮನ್ಸಲ್ಲಿ, ಬುದ್ಧಿ ಓಡ್ತಿಲ್ಲ, ಬುದ್ಧಿ ಭ್ರಮೆಯಾಗಿದೆ, but emotion has taken over, right, memory has taken over. So ಹಾಗಾಗಿ ಈ ಮೆಮರಿ, ಮನಸ್ಸಾಯ್ತು, ಬುದ್ಧಿ ಆಯ್ತು, ಚಿತ್ತ, ಮೆಮರಿ ಆಯ್ತು, ಅದಕ್ಕಿನ್ನ ಪವರ್ಫುಲ್ ಅಂದ್ರೆ ಏನು ನೆಕ್ಸ್ಟ್ ಯಾವುದು? ಈಗೋ, ಅಹಂ. ಸೊ ಈಗ ಐಸ್ ಐಸ್ ಕ್ರೀಮ್ ಎಕ್ಸಾಂಪಲ್ಗೆ ಹೋಗೋಣ ಈಗ, ಆಮೇಲೆ ಅರ್ಜುನನ ಸಿಚುವೇಶನ್ ಬರೋಣ. ಐಸ್ ಕ್ರೀಮ್, ಸೊ ಮೆಮರಿ ಏನ್ ಹೇಳ್ತು? ಅಯ್ಯೋ ನೆನ್ನೆ ಚೆನ್ನಾಗಿತ್ತು ಅಂತ. ಎಷ್ಟೊಂದ್ಸಲ ಅದಕ್ಕೆ ಗೊತ್ತು ಇದ್ ಮಾಡ್ಬಾರ್ದು ಅಂತ ಆದ್ರೂ ಜನ ಮಾಡ್ತಾರೆ, ಗೊತ್ತು ಇದ್ ಮಾಡ್ಬೇಕು ಅಂತ ಆದ್ರೂ ಜನ ಮಾಡಲ್ಲ. ಎಕ್ಸರ್ಸೈಸ್ ಮಾಡ್ಬೇಕು ಅಂತ ಗೊತ್ತು ಆದ್ರೂ ಮಾಡಲ್ಲ. ಐಸ್ ಕ್ರೀಮ್ ಹೆಚ್ಚಿಗೆ ತಿನ್ಬಾರ್ದು ಅಂತ ಗೊತ್ತು ಆದ್ರೂ ತಿಂತಾರೆ. ಅದು ಯಾವಾಗ ಸಮ್ಮರ್ ಅಲ್ಲ, ವಿಂಟರ್ ಅಲ್ಲೂ ಕೂಡ ಇನ್ನು ಹೆಚ್ಚಿಗೆ ಅಲ್ವಾ? ಸೊ ಇದೇನಕ್ಕೆ ಚಿತ್ತ ಓವರ್ ಪವರ್ ಮಾಡುತ್ತೆ ಬುದ್ಧಿಯನ್ನು. ಈಗ ಅದನ್ನು ಕೂಡ ಓವರ್ ಪವರ್ ಮಾಡ್ಬೇಕಂದ್ರೆ ನೆಕ್ಸ್ಟ್ ಲೆವೆಲ್ ಏನು? ಈಗೋ, ಅಹಂ. ಸೊ ಅಹಂನ ಸ್ವಲ್ಪ ಚುಚ್ಬೇಕಾಗತ್ತೆ ಈ ಎಮೋಷನ್ಸ್ ನ ಓವರ್ಕಮ್ ಮಾಡೋದಕ್ಕೆ, ಮೆಮರಿ, ಕರ್ಮಗಳನ್ನ. ಸೊ ಹಾಗಾಗಿ ಏನ್ ಮಾಡ್ತಾನೆ ಕೃಷ್ಣ, ಸ್ವಲ್ಪ ಈಗ ಈಗೋನ ಚುಚ್ಚುತ್ತಾನೆ. ಏನ್ ಹೇಳ್ತಾನೆ? ನೀನು ಕ್ಷತ್ರಿಯ, ಆ ಕ್ಷತ್ರಿಯ ಆಗಿ ಈ ಈ ತರ ಡರ್ಪುಕ್ ತರ ನಡ್ಕೋತಾ ಇದೆಯಲ್ಲ, ಜನರು ಏನ್ ಹೇಳ್ತಾರೆ ನಿನ್ಗೆ? ಹಾ ಆಮೇ ನಾಚಿಕೆ ಇಲ್ಲ ನಿಂಗೆ, ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾರೆ, ಈ ರೀತಿ ಮಾತಾಡ್ತಾರೆ. ನೀ ಈ ತರ ಕೇಳ್ ಕೇಳ್ಕೊಂಡ್ ಬ ಬದುಕ್ತೀಯಾ? ಈ ತರ ಬದುಕೋ ಬದಲು ಸಾಯದೆ ಎಷ್ಟೋ ಮೇಲು ಅಂತ ಏನ್ ಮಾಡ್ತಾ ಇದ್ದಾನೆ, ನೀನ್ ಕ್ಷತ್ರಿಯ ಹಂಗೆ ಹಿಂಗೆ ಅನ್ಬಿಟ್ಟು ಅವನಲ್ಲಿ ಇರ್ತಕ್ಕಂತ ಒಂದು ಈಗೋ, ಅಹಮನ ಎಬ್ಸ್ತಾ ಇದ್ದಾನೆ, ಚುಚ್ತಾ ಇದ್ದಾನೆ.
ಅದರಿಂದ ಏನಾಗುತ್ತೆ, ಅವಾಗ ಎಮೋಷನ್ಸ್ ಎಲ್ಲ ಸೈಡ್ಗೆ ಹೋಗುತ್ತೆ. ಯಾಕಂದ್ರೆ ಮೆಮರಿ ಎಮೋಷನ್ ಎಲ್ಲ ಕೆಳಗ್ ಬರುತ್ತಲ್ಲ, ಈಗೋ ಕೆಳಗೆ. ಅವಾಗ ಹೌದು ಏನಾದ್ರು ಮಾಡ್ಬೇಕು ಅಂತ. ಮತ್ತೆ ಸೊಸೈಟಿಲಿ ಹೆಚ್ಚಿಗೆ ಜನ ಈಗೋ ಇಂದ ನೋಡಿ ಎಷ್ಟೊಂದು ಕೆಲ್ಸಗಳು ನಡೆಯುತ್ತೆ. ಅದು ಕೆಟ್ಟದು ಅಂತಲ್ಲ, ಒಂದ್ ಸ್ತರದವರೆಗೂ ಅದು ಓಕೆ. ಬಟ್ ಈಗೋ ಆದ್ಮೇಲೆ ಇದೆ ನೋಡಿ ಆತ್ಮ, ಆ ಆತ್ಮ ಬಟ್ ಆ ಆತ್ಮ ಜ್ಞಾನಕ್ಕೆ ಡೈರೆಕ್ಟ್ ಆಗಿ ಹೋಗಿಲ್ಲ ಕೃಷ್ಣ. ಫಸ್ಟ್ ಇದು ಒಂದ್ ಮೆಟ್ಲು ಇದ್ದಂಗೆ, ಫಸ್ಟ್ ಈಗೋ ಮೇಲೆ ಸ್ಟೆಪ್ ಮಾಡಿ ಸ್ವಲ್ಪ ಈಗೋನ್ ಚುಚ್ಚಿ <laughs> ಮೋಟಿವೇಟ್ ಮಾಡಿ ಆಮೇಲೆ ಶುರು ಮಾಡ್ತಾನೆ. ಬಟ್ ಇವಾಗೇನು emergency aid, intellectual shock therapy ಅಂತ ಹೇಳ್ಬೋದು ಇದು. ಆ ಒಂದ್ ರೀತಿ ಏನಂತ ಹೇಳೋದು, ಇಂಟೆಲೆಕ್ಚುಯಲ್ ಶಾಕ್ ಅಂತ. ಹ್ಮ್ ಇದು ಹೆಂಗೆ ಅಂದ್ರೆ, ಯಾರೋ ಮೂರ್ಛೆ ಬಿದ್ದಿದ್ದಾರೆ ಅಥವಾ ತಲೆ ಸುತ್ತ ಸುತ್ತ ಬಿದ್ದಿದ್ದಾರೆ ಅಂತ ಅನ್ಕೊಳ್ಳಿ, ಅವ್ರಿಗೇನು ನಾವು ಜ್ಞಾನ ಹೇಳೋದಕ್ಕಾಗತ್ತಾ? ಇಲ್ಲ. ಏನ್ ಮಾಡ್ಬೇಕಾಗತ್ತೆ, ತಂದ್ ಒಂದ್ ಬಕೆಟ್ ನೀರ್ ಎರಚ್ಬೇಕಾಗತ್ತೆ. ಮುಖದ ಮೇಲೆ ನೀರ್ ಎರಚಿದ ತಕ್ಷಣ ಶಾಕ್ ಟ್ರೀಟ್ಮೆಂಟ್. ಸೊ ಈ ಈಗೋ ಪ್ರೆಸ್ಸಿಂಗ್ ಹೆಂಗೆ ಅಂದ್ರೆ ಸ್ವಲ್ಪ ಶಾಕ್ ಟ್ರೀಟ್ಮೆಂಟ್ ಇದ್ದಂಗೆ. ಅದಕ್ಕೆ ನೀವು ನೋಡ್ಬೋದು, ಯಾರೇ ಸಭೆಯಲ್ಲಿ ಯಾರಿಗಾದ್ರೂ ಒಂದು ಈಗೋ ಅವರ ಒಂದು ಅಹಂನ ಹರ್ಟ್ ಮಾಡಿದ ತಕ್ಷಣ ಸಡನ್ ಆಗಿ ಶಾಕ್ ಎದೊಳ್ಬಿಡ್ತಾರೆ. ಸೊ ಅದೇ ರೀತಿ ಅರ್ಜುನ್ಗೆ ಶಾಕ್ ಟ್ರೀಟ್ಮೆಂಟ್ ಕೊಟ್ಟಿದ್ದೀಗ. ಸೊ ಅಲ್ಲಿ ಏನಾಯ್ತು, ನೀನ್ ಹಿಂಗೆ ನೀನ್ ಕ್ಷತ್ರಿಯ ಆಗಿ ಈ ತರ ಮಾಡ್ತೀಯಾ, come on fight, take up the weapon, ತಗೋ ಫೈಟ್ ಮಾಡು ಅಂತ ಇನ್ಸ್ಪೈರ್ ಮಾಡ್ತಾ ಇದ್ದೀನಿ, ಈಗೋನ ಪಂಪ್ ಮಾಡ್ತಾ ಇದ್ದಾನೆ. ಆಮೇಲೆ ಇನ್ನೊಂದು ಆಕ್ಷನ್, ಸರಿ ಈಗ ವೆಪನ್ ಎತ್ಕೊಂಡು ನಾನು ಫೈಟ್ ಮಾಡ್ಬೇಕು ಅಂತ ಅವನ ಕರ್ಮಯೋಗಕ್ಕೆ ತಯಾರು ಮಾಡ್ತಾ ಇದ್ದಾನೆ. ಆ ಆಕ್ಷನ್, ಗೆಟ್ ಇನ್ ಟು ಆಕ್ಷನ್ ಅಂತ ಹೇಳ್ತಾ ಇದ್ದಾನೆ ಕೃಷ್ಣ. ಆದ್ರೆ ನಿಜವಾದ ಒಳ್ಳೆ ಕೋಚ್ ಇಷ್ಟಕ್ಕೆ ಬಿಟ್ಬಿಡಲ್ಲ. ಬರೀ ಈಗೋನ್ ಮಾತ್ರ ನಾವು ಚುಚ್ಬಿಟ್ ಬಿಟ್ಬಿಟ್ರೆ ಅದು ಸ್ವಲ್ಪ ಒಂದ್ ರೀತಿ ಡೇಂಜರ್ ಆಗ್ಬಿಡ್ಬೋದು. ಏನಕ್ಕೆ, ಆ ಅಹಂ ತುಂಬಿರ್ತಕ್ಕಂತ ಕೋಪಿಸ್ಟರ್ ಆಗ್ಬಿಡ್ಬೋದು. ಸೊ ಹಾಗಾಗಿ ಬರೀ ಮೋಟಿವೇಶನ್ ಇನಫ್ ಅಲ್ಲ. ಮೋಟಿವೇಶನ್ ಮೋಟಿವೇಶನ್ ಎಲ್ರು ಮಾಡ್ತಾರೆ, ಎಷ್ಟೊಂದ್ ಜನ ಮಾಡ್ತಾರೆ, ಕಂಪನಿ ಬಾಸ್, ಕಂಪನಿಗಳಲ್ಲಿ ಬಾಸ್ ಮಾಡ್ತಾರೆ, ಒಬ್ಬೊಬ್ರು ಟೀಚರ್ಸ್ ಮಾಡ್ತಾರೆ. ಬಟ್ ಮೋಟಿವೇಶನ್ ಅಷ್ಟ್ ಅಂದ್ರೆ ಏನಾಯ್ತು, ಬರೀ ಈಗೊಂದ್ ಚುಚ್ಚೋದಾಯ್ತು, ಅಷ್ಟಕ್ಕೆ ಬಿಡ್ಕೂಡ್ದು ಅಂತ ಹೇಳ್ತಾರೆ. ಅದು ಅದನ್ನ ಮೀರಿ ಈವನ್ ಇನ್ಸ್ಪಿರೇಷನ್ ನೋಡಿ, ನಿಮ್ಮ ಆರ್ಟ್ ಆಫ್ ಲಿವಿಂಗ್ ಅಲ್ಲಿ ಅದಕ್ಕೆ ನನಗೆ ಇದು ನನಗೆ ಅನುಭವಕ್ಕೆ ಬಂದಿತ್ತು. ನಾನು ಆರ್ಟ್ ಆಫ್ ಲಿವಿಂಗ್ ಕೋರ್ಸ್ ಮಾಡಿದಾಗ ನಿಜವಾಗ್ಲೂ ಮೋಟಿವೇಶನು ಬಂತು, ಆ ಮೋಟಿವೇಶನ್ ಆದ್ಮೇಲೆ ಇನ್ಸ್ಪಿರೇಷನ್ ಕೂಡ ಬಂತು. ಮೋಟಿವೇಶನ್ ಅಂದ್ರೆ ಏನು, ಬರೀ ಈಗೋಲ್ ಮಾತ್ರ, ಅಹಮಲ್ ಮಾತ್ರ ಉಳ್ಕೋತೀವಿ. ಬಟ್ ಇನ್ಸ್ಪಿರೇಷನ್ ಅಂದ್ರೆ ನಮ್ಮ ಅಂತರಾಳದಿಂದ ಬರ್ತಕ್ಕಂಥದ್ದು. ಹ ಅದು ಈ ಧ್ಯಾನ, ಸುದರ್ಶನ ಕ್ರಿಯೆ ಮತ್ತೆ ಜ್ಞಾನ ಇದರ ಮುಖಾಂತರ ನಮ್ಗೆ ಸಿಗುತ್ತೆ. ನೋಡಿ ಹೆಂಗೆ ಆರ್ಟ್ ಆಫ್ ಲಿವಿಂಗ್, ಅದಕ್ಕೆ ಗುರುಗಳು ಆರ್ಟ್ ಆಫ್ ಲಿವಿಂಗ್ ಅಂತ ಇಟ್ಟಿರೋದು. ಸುಮ್ನೆ ಆರ್ಟ್ ಆಫ್ ಏನೋ, art of studying, art of ಬಾಸಿಂಗೋ <laughs> ಆ ತರ ಏನು ಇಟ್ಟಿಲ್ಲ. ಆರ್ಟ್ ಆಫ್ ಲಿವಿಂಗ್ ಅಂದ್ರೆ ಜೀವನವಾಗಿ ಸಂಪೂರ್ಣವಾಗಿ ಬರೀ ಈಗೋ ಚುಚ್ಚುಬಿಟ್ ಮಾತ್ರ ಬಿಡೋದಿಲ್ಲ, ಈಗೋ ಮೀರಿ ಆತ್ಮದೆಡೆಗೆ ನಾವು ಹೇಗೆ ಪಯಣವನ್ನು ನಾವು ಮಾಡ್ಬೇಕು ಅಂತಕ್ಕಂಥ ಒಂದು ಜ್ಞಾನ, ಅದು ಕೃಷ್ಣನ ಗಾನ, ಅದು ನಿಜವಾದ ಗುರುಗಳ ಜ್ಞಾನ. ಸೊ ಈಗೇನಾಗುತ್ತೆ, ಸೊ ಈ ಒಂದು ಈಗೋ ಪೋಕ್ ಮಾಡಾದ್ಮೇಲೆ ತಗೋ ವೆಪನ್ ಅಂತ ತಗೊಂಡ್ ತಗೋತಾನೆ. ಹ್ಮ್ ಯಾರು ತಗೊಳಕ್ಕೆ ರೆಡಿ ಆಗ್ತಾನೆ, ಯಾರು? ಅರ್ಜುನ. ಎಸ್ ಹೌದು, ನನ್ ಕ್ಷತ್ರಿಯ, ನಾನ್ ಮಾಡೇ ಮಾಡ್ತೀನಿ ಅಂತ. ಅವಾಗ ಅದೇ ಟೈಮಲ್ಲಿ ಇನ್ನೂ ಒಂದ್ ಏನೋ ಇರುತ್ತೆ, ಆದ್ರೆ ಆ ಅರ್ಜುನಲ್ಲಿ ವೀಕ್ನೆಸ್ ಏನದು? ಭಯ. ಅಕಸ್ಮಾತ್ ಸೋತೋದ್ರೆ ಏನ್ ಮಾಡ್ಲಿ, ಅಕಸ್ಮಾತ್ ಸೋತೋದ್ರೆ ಏನ್ ಮಾಡ್ಲಿ? ಅದಕ್ಕೆ ನೆಕ್ಸ್ಟ್ ಸ್ಟೆಪ್ ಏನ್ ಹೇಳ್ತಾರೆ, ಆ ಕೃಷ್ಣನ್ ಹೇಳ್ತಾನೆ, ನೋಡು, ನೀನು ಸೋತ್ರೆ ನೀನು ಅಮರನಾಗ್ತೀಯ, ನಿನ್ನ ಎಷ್ಟೊಂದ್ ಜನ ಒಂದು ಆದರ್ಶ ವ್ಯಕ್ತಿಗಳನ್ನಾಗಿ ನೋಡ್ತಾರೆ, ಯಾವ್ದೋ ಒಳ್ಳೇದಕ್ಕೆ ನ್ಯಾಯಕ್ಕೋಸ್ಕರ ಓಡಾಡಿದ್ಯಾ ಅಂತ. You will be immortalised. ನೀನ್ ಸತ್ತಾಗ ಸೋತಾಗ ನಿಜವಾಗ್ಲೂ ಸತ್ತಿಲ್ಲ, ನಿಜವಾಗ್ಲೂ ಸೋತಿಲ್ಲ, ಯಾಕೆ? ಯುಲ್ ಬಿ ಇಮ್ಮಾರ್ಟಲ್, ಅಮರನಾಗ್ತೀಯ, ಅದಕ್ಕೆ ಸಾಯೋಲ್ಲ. ಮತ್ತೆ ನೀನು ಒಂದ್ ರೀತಿ ಗೆಲ್ತೀಯ, ಯಾಕೆ? ಅನ್ಯಾಯದ ವಿರುದ್ಧ ಓಡ ಓಡಾಡಿದ್ಯಾ, ಒಳ್ಳೆ ಕೆಲಸ ಮಾಡ್ತಿದ್ಯಾ, ಅದಕ್ಕೆ ನಿನಗೆ ನಿನ್ ಬಗ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಸೊ ನಿನ್ಗೆ ಸೋಲಿಲ್ಲ ಮತ್ತೆ ಸಾವಿಲ್ಲ ಅಂತಕ್ಕಂತ ಒಂದು ಭಯವನ್ನು ಹೋಗಿಸ್ತಾನೆ. ಮತ್ತೆ ಗೆದ್ರೆ ಯಾಗಿದ್ರು ಗೆದ್ದೆ ನೀನು, ಆಳ್ತಿ, ಇದು ರಾಜ್ಯವನ್ನು ಆಳ್ತೀಯ ನೀನು, you can lead the kingdom ಅಂತ ಒಂದು ಧೈರ್ಯ, ಈ ಫಿಯರ್ ಭಯ ಅಂತಕ್ಕಂಥದ್ದನ್ನ ಈ ರೀತಿ ಹೋಗಿಸ್ತಾನೆ. ಅದೇ ಹೇಳ್ತಾರೆ ದ್ವಿತೀಯ ಭಯ ಭವತ್. ಎರಡಿದೆ ಅಂದಾಗ ಭಯ, ಬಟ್ ಒಂದೇ ಅಂದೇ ಇದ್ದಾಗ ಭಯ ಇರಲ್ಲ. ಆ ಹೆಂಗಿದ್ರು ನನ್ ಗೆ ಒಂದ್ರಿ ಹಿಂಗಿ ಹಿಂಗಂದ್ರು ನಾನ್ ಗೆಲ್ತೀನಿ, ಹಂಗಂದ್ರು ಗೆಲ್ತೀನಿ, ನಿಜವಾಗ್ಲೂ ಸೋಲ್ ಇಲ್ಲ ಅಂತಕ್ಕಂಥದ್ದನ್ನ ಅರ್ಜುನನ ಮನಸ್ಸಿನಲ್ಲಿ ಆ ಮನ್ದಟ್ ಮಾಡಿಸ್ತಾನೆ ಕೃಷ್ಣ. ಓಕೆ, ಅದಾದ್ಮೇಲೆ ಸೊ ರಿಮೂವ್ಸ್ ಫಿಯರ್, ಅದಾದ್ಮೇಲೆ ಸೆಲ್ಫ್ ನಾಲೆಜ್, ಅದಾದ್ಮೇಲೆ ಆತ್ಮಜ್ಞಾನದ ಬಗ್ಗೆ ಮಾತಾಡಕ್ ಶುರು ಮಾಡ್ತಾನೆ. ಈ ಸೀರೀಸ್ ಆಫ್ ಸ್ಟೆಪ್ಸ್ ಫಾಲೋ ಮಾಡ್ತಾನೆ ಕೃಷ್ಣ. ಎಷ್ಟು ಚೆನ್ನಾಗಿದೆ ನೋಡಿ. ಫಸ್ಟು ಕನ್ಫ್ಯೂಷನ್, ವಿಷಾದ ಯೋಗದಲ್ಲಿ ಕನ್ಫ್ಯೂಷನ್ ಆದಾಗ ಅಕ್ನಾಲೇಜ್ the confusion. ನಾವು ಈ ರೀತಿ ಇದೆ, ಈತನಿಗೆ ಈ ರೀತಿ ಕನ್ಫ್ಯೂಷನ್ ಇದೆ, ಎಮೋಷನಲಿ ಟರ್ಬ್ಯುಲೆಂಟ್, ಎಮೋಷನ್ ಭಾವನೆಗಳು ಅಸ್ತವ್ಯಸ್ತವಾಗಿದೆ, ಅದನ್ನ ಒಪ್ಕೊಳ್ಳೋದು ಫಸ್ಟ್ ಸ್ಟೆಪ್. ಆಮೇಲೆ ಏನು, ಅದಕ್ಕೆ ಎಮರ್ಜೆನ್ಸಿ ಟ್ರೀಟ್ಮೆಂಟ್ ಏನ್ ಮಾಡ್ಬೇಕು, ಶಾಕ್ ಥೆರಪಿ, <laughs> ಈಗೋನ ಚುಚ್ಚೋದು. ಓಕೆ, ನೀನ್ ಕ್ಷತ್ರಿಯ, ಕಮಾನ್ ಆಕ್ಟ್ ಅಂತ ಸ್ವಲ್ಪ ಶಾಕ್ ಥೆರಪಿ ಆಯ್ತು, ಮೋಟಿವೇಶನ್ ಆಯ್ತು. ಬಟ್ ಅಷ್ಟಕ್ಕೆ ಬಿಡ್ಕೂಡ್ದಲ್ಲ. ಸೊ ಸರಿ, ಆಕ್ಷನ್ ಇನ್ನೇನು ನಾನ್ ತಗೋತೀನಿ, ವೆಪನ್ ತಗೊಂಡ್ ಫೈಟ್ ಮಾಡ್ತೀನಿ ಅಂತಕ್ಕಂತ ಒಂದು ಕೆಚ್ಚು ಬಂದಾದ್ಮೇಲೆ ಹೇಳ್ತಾನೆ, ಹೇ ರಿಸಲ್ಟ್ ಬಗ್ಗೆ ವರಿ ಮಾಡ್ಬೇಡ, because ಹೆಂಗಿದ್ರು ಕೂಡ ನೀನು ಸೋಲೋದಿಲ್ಲ, ಸಾಯೋದಿಲ್ಲ, ನೀನು ಅಮರ, ಹಾಗೆ ಹೀಗೆ ಅಂತ ಆ.
ಮೋಟಿವೇಟ್, ಇನ್ಸ್ಪೈರ್ ಮಾಡ್ತಾನೆ. ಅದಾದ್ಮೇಲೆ ಏನ್ ಹೇಳೋದು ಕೃಷ್ಣ? ನಾಲ್ಕನೇದು, ಫಿಯರ್ ಹೋದ ಹೋಗಾದ್ಮೇಲೆ ನೆಕ್ಸ್ಟ್ ಸ್ಟೆಪ್ ಏನು? ಫಿಯರ್ ಹೋಯ್ತು. ಆಮೇಲೆ ಹೇಳ್ತಾನೆ, ಸರಿ, let us go and learn about our selves, remove fear and then ನಮ್ಮ ಸೆಲ್ಫ್ ನಾಲೆಜ್, ನಮ್ಮ ಬಗ್ಗೆ ನಾವೇನು ಅಂತ ತಿಳ್ಕೊಳ್ಳೋಣ ಅಂತಕ್ಕಂತ ಈ ಸ್ಟ್ರಾಟಜಿ ಫಾಲೋ ಮಾಡೋದು. ಕೃಷ್ಣನ ಸ್ಟ್ರಾಟಜಿ ಈ ಫೋರ್ ಫೈವ್ ಸ್ಟೆಪ್ಸ್ ಅಲ್ಲಿ ನಾವು ಅರ್ಥ ಮಾಡ್ಕೋಬಹುದು. ನಾ ಹೇಳಿದ್ನಲ್ಲ, ಅದೇ ಡಾಕ್ಟರು ಡೈರೆಕ್ಟ್ ಆಗಿ ಟ್ರೀಟ್ಮೆಂಟ್ ಕೊಡೋದಿಲ್ಲ, ಫಸ್ಟ್ ನೋಡ್ತಾನೆ, ಅಬ್ಸರ್ವೇಷನ್, ಆಮೇಲೆ ಎಮರ್ಜೆನ್ಸಿ ಇದ್ರೆ ಅದೆಲ್ಲ ಮುಗಿಸ್ಬಿಟ್ಟು ಎಮರ್ಜೆನ್ಸಿ ಟ್ರೀಟ್ಮೆಂಟ್, ಡ್ರಿಪ್ಸ್ ಅದು ಇದೆಲ್ಲ ಆಗ್ಬೇಕು. ಆಮೇಲೆ ಸ್ವಲ್ಪ ಸಲೀಸಾಗಿ ಸೆಟ್ಲ್ ಆದ್ಮೇಲೆ ಪೇಷಂಟ್ ಆಮೇಲೆ ಕುತ್ಕೊಂಡು ಓಕೆ ಈಗ ಮಾತಾಡೋಣ ಅಂತ ಕೂತ್ಕೋತಾನೆ. ಸೊ ಇದು ಆ ನಮ್ಮ ಲಾರ್ಡ್ ಕೃಷ್ಣನ ಸ್ಟ್ರಾಟಜಿ. ಓಕೆ, ಇವತ್ತಿಗೆ ಇಷ್ಟು ಸಾಕು ಅಂತ ಅನ್ಸುತ್ತೆ. ಆ, ನಾನು ಕೂಡ ಬೆಳಗಾಂ ಹೊರಡ್ಬೇಕೀಗ. <laughs> ಸೊ ಹಾಗಾಗಿ ಮತ್ತೊಮ್ಮೆ ಸಿಗೋಣ. ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮುಂಚೆ ಮೂರ್ ಎಪಿಸೋಡ್ಸ್ ಆಗಿದೆ, ಅದ್ ನೋಡಿಲ್ಲ ಅಂದ್ರೆ ಅದು ಕೂಡ ನೋಡಿ, ಸರಿನಾ? ಮತ್ತೆ ಯಾರ್ಯಾರು ಬೆಂಗಳೂರಲ್ಲಿ ಇದೀರೋ, ಜಾನ್ವರಿ ಹತ್ತನೇ ತಾರೀಕು ಗುರುದೇವ್ ಶ್ರೀ ಶ್ರೀ ರವಿಶಂಕರ್ ಜಿ ಅವರು ಎಚ್ ಎಸ್ ಆರ್ ಲೇಔಟ್ ಬರ್ತಾ ಇದ್ದಾರೆ. ಹ್ಮ್ ಎಚ್ ಎಸ್ ಆರ್ ಅವತ್ತಿನ ದಿನ, H S R full form ನಂಗೆ ಆಕ್ಚುಲಿ ಗೊತ್ತಿಲ್ಲ, but H S R January ಹತ್ತನೇ ತಾರೀಕಂತೂ his holiness Shri Shri Ravishankar ji layout ಆಗುತ್ತೆ ಎಚ್ ಎಸ್ ಆರ್. ಸೊ ನೀವೆಲ್ಲ ಅಲ್ಲಿದ್ರೆ ಖಂಡಿತವಾಗ್ಲೂ ಬನ್ನಿ. ಮತ್ತೆ ಅಫ್ಕೋರ್ಸ್ ಭಗವದ್ಗೀತೆ ನಾವು ಮುಂದುವರ್ಸೋಣ. ಮತ್ತೊಮ್ಮೆ ಸಿಗೋಣ. ನಮಸ್ಕಾರ.